ಆತ್ಮೀಯ ರೈತ ಬಾಂಧವರೇ, ನಮಸ್ಕಾರಗಳು. ಇಂದು ನಾವು ಕಲ್ಲಂಗಡಿ ಬೆಳೆಯಲ್ಲಿ ಮೊದಲ ಮೂವತ್ತು ದಿನಗಳ ಒಳಗಡೆ ಉಪಯೋಗಿಸುವ ಔಷಧಗಳ ಬಗ್ಗೆ ತಿಳಿದುಕೊಳ್ಳೋಣ. ಕಲ್ಲಂಗಡಿ ಬೆಳೆಯು ಭಾರತದಲ್ಲಿ ಒಂದು ಮುಖ್ಯ ಡೆಸರ್ಟ್ ಫ್ರೂಟ್ ಬೆಳೆಯಾಗಿದೆ ಹಾಗೂ ಇದು ಅತಿ ಹೆಚ್ಚು ನೀರನ್ನು ಉಣ್ಣುವಂತಹ ಹಣ್ಣು ಕೂಡ ಹೌದು. ಈ ಬೆಳೆಯನ್ನು ಮೊದಲು ಈಜಿಪ್ಟ್ನಲ್ಲಿ ಬೆಳೆಯಲಾರಂಭಿಸಿದರು. ನಂತರ ಜಗತ್ತಿನಾದ್ಯಂತ ಬೆಳೆಯುತ್ತಾ ಇಂದು ಜಗತ್ತಿನಾದ್ಯಂತ ನೂರು ಮಿಲಿಯನ್ ಟನ್ಗಿಂತ ಹೆಚ್ಚು ಕಲ್ಲಂಗಡಿ ಬೆಳೆಯನ್ನು ಬೆಳೆಯುತ್ತಿದ್ದಾರೆ. ಹಾಗೂ ಕೀಟ ಹಾಗೂ ರೋಗಗಳ ಬಾಧೆಯಿಂದ ಪ್ರತಿ ವರ್ಷ ಅರವತ್ತರಿಂದ ಎಂಬತ್ತು ಪ್ರತಿಶತ ಇಳುವರಿ ನಷ್ಟವಾಗುತ್ತಿದೆ. ಹಾಗೂ ಯಾವ ಕೀಟಗಳು ಯಾವ ಸಮಯದಲ್ಲಿ ಬರುತ್ತವೆ, ಮೊದಲು ಮೂವತ್ತು ದಿನಗಳ ಒಳಗಡೆ ಯಾವ ಯಾವ ಔಷಧಗಳನ್ನು ಸಿಂಪಡಿಸಬೇಕೆಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುತ್ತಾ ಹೋಗೋಣ. ಮೊದಲಿಗೆ ನಾಟಿ ಮಾಡಿ ಆರರಿಂದ ಏಳು ದಿನದ ನಂತರ Roger two M L per litre plus neem oil neem oil two M L per litre. ನಂತರ ಹತ್ತರಿಂದ ಹನ್ನೆರಡನೇ ದಿನದ ನಂತರ Delegate one eighty M L per acre, Megafol five hundred M L per acre. ಮೂರನೇ ಸ್ಪ್ರೇಯಲ್ಲಿ ಹದಿನಾಲ್ಕು ದಿನ ಹದಿನಾರು ಹದಿನಾಲ್ಕು ದಿನದಿಂದ ಹದಿನಾರು ದಿನದ ನಂತರ Thiamethoxam thirty F S two M L per litre, Antracol two gram per litre. ನಂತರ ನಾಲ್ಕನೇ ಸ್ಪ್ರೇ ಹದಿನೇಳರಿಂದ ಹದಿನೆಂಟು ದಿನಗಳ ಒಳಗಡೆ ಇದರಲ್ಲಿ Abaucin hundred M L per acre, Pride hundred gram per acre, Brexil plus two fifty gram per acre. ನಂತರ ಐದನೇ ಸ್ಪ್ರೇ ಇಪ್ಪತ್ತರಿಂದ ಇಪ್ಪತ್ತೆರಡು ದಿನಗಳ ನಂತರ Pegasus twenty five gram per tank, M C extra twenty five gram per tank, Score ten M L per tank. ನಂತರ ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರು ದಿನಗಳ ಒಳಗಡೆ Solamon plus M C ಸಟ್, Solamon two M L per litre, M C ಸಟ್ two M L per litre. ತದನಂತರ ಆರನೇ ಸ್ಪ್ರೇ ಅಥವಾ ಏಳನೇ ಸ್ಪ್ರೇ ಇಪ್ಪತ್ತೇಳರಿಂದ ಮೂವತ್ತು ದಿನಗಳ ಒಳಗಡೆ Amistar Top one M L per litre, Jump eighty gram per acre. ತಿಳಿಸಿರ್ತಕ್ಕಂಥ ಈ ಕೆಮಿಕಲ್ಗಳು ಆ ಸಮಯದಲ್ಲಿ ಬರಬಹುದಾದಂಥ ಥ್ರಿಪ್ಸ್, ನೊಣ, ಕೀಡಿ ಹಾಗೂ ಚುಕ್ಕೆ ರೋಗಗಳನ್ನು ನಿಯಂತ್ರಣ ಮಾಡುವಲ್ಲಿ ಸಹಾಯ ಮಾಡುತ್ತವೆ.
ತಲತರಿ ಈಕಿ ನಮ್ಮ ಬ್ಲಾಗ್ ನೋಡತ್ರ ಬರ್ರಿ, ನಾ ಎರಡು ಮಾಡ್ರಿ ನೀವು.
ಮುಂದಿನ ವಿಡಿಯೋದಲ್ಲಿ ಯಾವ ರೀತಿ ಹೆಚ್ಚಿನ ಕಾಯಿ ಸೈಜ್ ಪಡೆಯಬೇಕು, ಯಾವ ಎಣ್ಣೆಯನ್ನು ಉಪಯೋಗಿಸಬೇಕು ಹಾಗೂ ಯಾವ ರೀತಿ ಉತ್ತಮ ಕಲ್ಲಂಗಡಿ ಬೆಳೆಯನ್ನು ನಾವು ಬೆಳೆ ಪಡೆಯಬೇಕೆಂಬುದನ್ನು ಮುಂದಿನ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ.
ರಾಜವನ ಅಂಗಡ್ಯಾಗ.
ಧನ್ಯವಾದಗಳು.